ಬಿಜೆಪಿಜೆಡಿಎಸ್ ಮೈತ್ರಿ ಪಕ್ಷ ಮುಡಾ ಹಗರಣ ಹೆಸರಿನಲ್ಲಿ ರಾಜಕೀಯ ಕುತಂತ್ರ ನಡೆಸುತ್ತಿದೆ ಅಂತ ಆರೋಪಿಸಿ ಗದಗನಲ್ಲಿ ಪ್ರತಿಭಟನೆ. ಬಿಜೆಪಿಜೆಡಿಎಸ್ ಮೈತ್ರಿ ಪಕ್ಷ ಮುಡಾ ಹಗರಣದ ಹೆಸರಿನಲ್ಲಿ ರಾಜಕೀಯ ಕುತಂತ್ರ ನಡೆಸುತ್ತಿದೆ ಅಂತ ಆರೋಪಿಸಿ ಗದಗ್ನಲ್ಲಿ ಪ್ರತಿಭಟನೆಯನ್ನ ಮಾಡಲಾಯಿತು. ಕರ್ನಾಟಕ ಪ್ರದೇಶ ಕುರುಬರ ಸಂಘ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ನಗರದ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ನಿಂದ ಹಲಿಗೆ ಬಾರಿಸುತ್ತಾ ಕೈಗೆ ಕಪ್ಪು ಬಟ್ಟೆ ಧರಿಸಿ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಜಿಲ್ಲೆಯ ಕುರುಬ ಸಮಾಜದವರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಸಿಎಂ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡುವ ಮೂಲಕ ವಿರೋಧ ಪಕ್ಷದ ವಿರುದ್ಧ ಕಿಡಿಕಾರಿದರು. ಯಾವುದೇ ಹಗರಣ ಮಾಡದ ಸಿದ್ದರಾಮಯ್ಯನವರನ್ನ ರಾಜಕೀಯದಿಂದ ಮುಗಿಸುವ ಷಡ್ಯಂತ್ರ ನಡೆದಿದೆ. ಮುಡಾ ಹಗರಣ ಹೆಸರಲ್ಲಿ ಬಿಜೆಪಿ ಜೆಡಿಎಸ್ ಕೀಳು ಮಟ್ಟದ ರಾಜಕೀಯ ಮಾಡ್ತಿದೆ. ರಾಜ್ಯಪಾಲರು ಬಿಜೆಪಿ ತಾಳಕ್ಕೆ ತಕ್ಕಂತೆ ಕುಣಿಯುವ ಮೂಲಕ ಸಂವಿಧಾನ ವಿರೋಧಿ ನೀತಿ ಅನುಸರಿಸುತ್ತಿದ್ದಾರೆ ಅಂತ ಆರೋಪಿಸಿದರು. ಸಿದ್ದರಾಮಯ್ಯನವರ 45 ವರ್ಷದ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಹೊಂದಿಲ್ಲ. ಕಳಂಕರಹಿತ ಆಡಳಿತ ನಡೆಸುತ್ತಿರುವ ವ್ಯಕ್ತಿಯ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ರಾಜಕೀಯ ಮಸಿ ಬಳಿಯುವ ಕೆಲಸ ನಡೆಯುತ್ತಿದೆ. ಇದು ಹೀಗೆ ಮುಂದುವರೆದರೆ ರಾಜ್ಯಾದ್ಯಂತ ಕುರುಬ ಸಮಾಜ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದರು. ಇನ್ನು ಈ ವೇಳೆ ಕುರುಬ ಸಮಾಜದ ಜಿಲ್ಲಾಧ್ಯಕ್ಷ ಫಕೀರಪ್ಪ ಹೆಬ್ಸೂರ್, ಮಾಜಿ ಶಾಸಕ ಜಿಎಸ್ ಗಡ್ಡದೇವರಮಠ ಸೇರಿದಂತೆ ಅನೇಕ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಉಲ್ಟಾ ಆಗತ್ರಿ ಅದ.
ಹಾಗೂ
ಉಲ್ಟಾ ಆಗತ್ರಿ ಅದ.
ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಗಡ್ಡ ದೇವರ ಸ್ವಾಮಿ ಅವರಿಗೆ ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತ, ಸ್ವಾಗತ. ಇವತ್ತಿನ
ಏನೋ ಒಂದು ಸಿದ್ದರಾಮಯ್ಯ ಸಾಹೇಬರು ಒಂದು ಮನವಿ ಕೊಟ್ಟರು, ಅದನ್ನು ಲೆಕ್ಕಿಸದೇ ಅವ್ರು ನೋಟಿಸ್ ಕಳಿಸ್ಯಾರ. ಅದಕ್ಕೆ ಪರವಾಗಿ ಇಡೀ ಕರ್ನಾಟಕನೇ ಒಂದು ಕೆಚ್ಚೆದ್ದು ನಿಂತು ರಾಜ್ಯಪಾಲರ ಪರವಾಗಿ ಅವರಿಗೆ ವಿರೋಧ ಮಾಡಲಿಕ್ಕೆ ಹಚ್ಚಾರ. ಅದಕ್ಕೆ ಸಿದ್ದರಾಮಯ್ಯನವರು ಯಾವಾಗ 40 ವರ್ಷ ರಾಜಕೀಯ ಮಾಡಿದ್ರು ಕೂಡ ಒಂದು ಕಪ್ಪು ಚುಕ್ಕಿಲ್ಲದೇ ನಡೆಸ್ಕೊಂಡು ಬಂದಾರ ಅವರು. ಅದು 15 ವರ್ಷ 15 ಬಜೆಟ್ ಮಂಡನೆ ಮಾಡ್ಯಾರ. ಅನೇಕ ಬಡವರ ಬಗ್ಗೆ, ಹಿಂದುಳಿದವರ ಬಗ್ಗೆ, ದಲಿತರ ಬಗ್ಗೆ ಅನೇಕ ಪಕ್ಷದ ಯಾವತ್ತು ಏಳಿಗೆಗೆ ದುಡಿದವರು. ಅಂಥವ್ರನ್ನ ತೇಜೋವಧೆ ಮಾಡೋಕ್ಕೆ ಬಿಜೆಪಿ ಅವರು, ಕುಮಾರಸ್ವಾಮಿ ಅವರು ಏನಿದನ್ನು ಹಮ್ಮಿಕೊಂಡು ಕುಂತಾರ, ಅದ್ರ ವಿರುದ್ಧವಾಗಿ ನಾವು ಇಡೀ ಕರ್ನಾಟಕದಲ್ಲಿ ನಾವು ಹೊಂಟಿದ್ದೇವೆ. ಅದೇ ಕೂಡ
ಹೆಬ್ಸೂರ್ ಫಕ್ಕೀರಪ್ಪರವರ ನೇತೃತ್ವದಲ್ಲಿ ಮತ್ತು ನಮ್ಮ GS ಗಡ್ಡದೇವರಮಠ ಅವರು ಮಾಜಿ ಶಾಸಕರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಪ್ರತಿಭಟನೆಗೆ ಅಪೂರ್ವ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥ ಎಲ್ಲರಿಗೆ ಧನ್ಯವಾದಗಳು ಹೇಳ್ತಾ, ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದಗಳನ್ನ ತಿಳಿಸುತ್ತಾ, ಯಾವುದೇ ಕಪ್ಪು ಚುಕ್ಕೆ ಇಲ್ಲ ನನ್ನ ಸಿದ್ದರಾಮಯ್ಯನವರು 40 ವರ್ಷಗಳ ಕಾಲ ರಾಜಕೀಯವಾಗಿ ಮಾಡ್ಕೊಂತ ಬಂದು ಇವತ್ತ ಮೂಡ ಹಗರಣ ಅಂತಕ್ಕಂಥದ್ದು ಯಾವುದೇ ರೀತಿಯಿಂದ ಹಗರಣ ಅಲ್ಲ. ಅವರು ಮೂಡ ಹಗರಣದಲ್ಲಿ ಎಲ್ಲ ಮೊಟ್ಟ ಮೊದಲನೇದಾಗಿ ರಾಜ್ಯಪಾಲರಿಗೆ ಹಗರಣದ ಇಂಥದ್ದು ಬಂದಾಗ ಅವರು ಬಿಜೆಪಿ ಮತ್ತು ಕಾಂಗ್ರೆಸ್ ಇದು ಜೆಡಿಎಸ್ನವರು ಏನು ಒಂದು ಸಮ್ಮಿಶ್ರ ಸರ್ಕಾರ ಮಾಡ್ಕೊಂಡು ಸಿದ್ದರಾಮಯ್ಯನವರು ಯಾವುದೇ ರೀತಿಯಿಂದ ಹಗರಣ ಸಿಕ್ಕಿಲ್ಲ. ಮೂಡ ಹಗರಣದೊಳಗೆ ಸುಮ್ಮನೆ ರಾಜಕೀಯವಾಗಿ ಮೂಡ ಹಗರಣವನ್ನು ತಗೊಂಡು ಹೊರಟಿದ್ದಾರೆ ವಿನಃ ಯಾವುದೇ ರೀತಿಯಿಂದ ಕಳಂಕರಹಿತ ಅವರ ಮನೆತನಕ್ಕಾಗಲಿ ಅವ್ರ ಕುಟುಂಬಕ್ಕಾಗಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದ ಕಪ್ಪು ಚುಕ್ಕಿಯನ್ನ ಮಸಿ ಬಳಿಬೇಕು ಅಂತ ಹೇಳಿ ರಾಜಕಾರಣ ಮಾಡಕತ್ತಾರ ವಿನ, ರಾಜಕೀಯ ಕುತಂತ್ರ ಮಾಡಕತ್ತಾರ ವಿನ ಬೇರೆ ರೀತಿ ಇಲ್ಲ.